ಯಾರು ಇವ್ರು ದೊಡ್ಡವರು ಅವ್ರು ದೊಡ್ಡವ್ರು ಅಂತ ಅಲ್ಲ ನಂಗೆ ಇಷ್ಟ ಆಗಿದೆ ಈ ಪಿಕ್ಚರ್ ಅದ್ರಲ್ಲಿ ಲಿರಿಕ್ಸ್ ಸ್ವಲ್ಪ ನೀವು ಐಡಿಯಾಸ್ ಓಡೋದು ಯಾಕೆ ಯಾಕೆ ಬರ್ತಾನೆ ಯಾಕೆ ಇನ್ನೊಬ್ಬ ಬರ್ತಾನೆ ಯಾಕೆ ಎಮೋಷನ್ ಇಲ್ಲ ಪ್ರಮೋಷನ್ ಬೇಕಂತ ಸಿನಿಮಾ ನೋಡ್ಬೇಕು ಕನೆಕ್ಟ್ ಆಗ್ತಾರೆ ನಿಮ್ಗೆ ಗೊತ್ತಿತ್ತಣ್ಣ ಈ ಸಾಂಗ್ ಇಷ್ಟು ಮಸ್ ಆಗಿರುತ್ತೆ ಅಂತ ನಂಗೆ ತುಂಬ ಗೊತ್ತಿತ್ತ ಯಾಕಂದ್ರೆ ನಮಗೆ ಫಸ್ಟ್ ಡೈರೆಕ್ಟ್ ಮಾಡ್ಬೋದಾ ಅಂತ ಹೇಳ್ತಾರೆ ಅವರೇ ಒಂದು ನಂಬಿಕೆ ಇತ್ತು ಮ್ಯೂಸಿಕ್ ಬಗ್ಗೆ ಮಾತಾಡೋಂಗಿಲ್ಲ ಅರ್ಜುನ್ ಆಮೇಲೆ ನಮ್ಮದು ಒಂದು ಜರ್ನಿ ತುಂಬ ವರ್ಷಗಳಿಂದ ನಡೀತಾ ಇದೆ ಮ್ಯೂಸಿಕ್ ಮಾಡೋದ್ರಲ್ಲಿ ನಮ್ಮ ಎಲ್ಲ ಫಿಲ್ಮ್ಸ್ಗಳು ಒಳ್ಳೊಳ್ಳೆ ಸಾಂಗ್ಸ್ ಕೊಟ್ಟಿದ್ದಾರೆ ಆ್ಯಂಡ್ ನಮ್ಮದು ಆ ಶೋ ಮಾಡಬೇಕು ಡಿ ಡಿಕೆ ಡಿ ಒಂದು ಒಳ್ಳೆ ವೈಬ್ ಇತ್ತು ಅವಾಗಲೇ ಈ ಕತೆ ಉಟ್ಕೊಂಡು ಹೇಳಿದ್ದರು ಆಮೇಲೆ ಅವರೇ ಇಲ್ಲ ಈ ಕತೆ ನೀವೇ ಮಾಡಬೇಕು ಅರ್ಜುನ್ ಮಾಡಿ ಅವಾಗಿಂದ ಸೀರಿಯಸ್ ಆಗಿ ಮಾಡಿ ರಮೇಶ್ ರೆಡ್ಡಿ ಬಂದರು ಅದಾದಮೇಲೆ ಶೆಟ್ಟಿ ಶೆಟ್ಟಿಯವರು ಉಪೇಂದ್ರ ಅವರು ಫಸ್ಟ್ ರಾಜಬೀರ್ ಶೆಟ್ಟಿ ನಾನು ರಾಜಬೀರ್ ಶೆಟ್ಟಿ ಅಂತ ಅದಾದಮೇಲೆ ಉಪೇಂದ್ರ ಅ ಫ್ಯಾಂಟಾಸಿಕ್ ಕಮ್ ಇದು ಏನಂದ್ರೆ ಯಾರು ಇವ್ರ ದೊಡ್ಡೋರು ಅವ್ರ ದೊಡ್ಡೋರು ಅಲ್ಲ ನನಗೆ ಇಷ್ಟ ಆಗಿದೆ ಈ ಪಿಕ್ಚರ್ ಅದೊಂದು ಎಲ್ಲರ ಪಾತ್ರನೂ ಭಾಳ ಚೆನ್ನಾಗಿದೆ ಯಾರು ಓವರ್ಟೇಕ್ ಮಾಡಕ್ ನೋಡಿಲ್ಲ ಇವಾಗ ನಾನು ಓವರ್ಟೇಕ್ ಮಾಡಬೇಕು ಉಪೇಂದ್ರ ಓವರ್ಟೇಕ್ ಮಾಡಬೇಕು ರಾಜ್ಬಿ ಶೆಟ್ಟಿ ಓವರ್ಟೇಕ್ ನೋ ನೋ ಬಡಿ ಇದು ಇವಾಗ ಸಾಂಗ್ ನೋಡಿದ್ರೆ ಗೊತ್ತಾಗ್ತೇನೆ ನನಗೆ ಸಿ ಫಸ್ಟ್ ಡ್ಯಾನ್ಸ್ ಅಂದ ತಕ್ಷಣ ಇಫ್ ಇಡೀ ಸಾಂಗ್ಲಿ ಶಿವರಾಜ್ ಕುಮಾರ್ ಡಾನ್ಸ್ ಅಲ್ಲ ಆ ಕ್ಯಾರೆಕ್ಟರ್ ಎಲ್ಲರೂ ಹೆಂಗೇನು ಬರಬೇಕು ಏನು ಇಡೀ ಸಾಂಗ್ ಇದೆಯಲ್ಲ ಇಡೀ ಸಾಂಗ್ಲೇ ಕತೆ ಇದೆ ನೀವು ಸಿನಿಮಾ ನೋಡಿದ್ಮೇಲೆ ಕನೆಕ್ಟ್ ಆಗ್ತೀರಾ ಇಲ್ ಗೆಟ್ ಕನೆಕ್ಟ್ ಇವ್ರು ಸ್ವಲ್ಪ ಲಿರಿಕ್ಸು ಸ್ವಲ್ಪ ನೀವು ಐಡಿಯಾಸು ಓಡೋದು ಯಾಕೆ ಯಾಕೆ ಓಡ್ತಾನೆ ಯಾಕೆ ಇನ್ನೊಬ್ಬ ಬರ್ತಾನೆ ಯಾಕೆ ಇನ್ನೊಬ್ಬ ಲಯನ್ ಏನು ಲಯನ್ ಬರೀ ಫೋರ್ಸ್ಫುಲ್ ಅಲ್ಲ ಇನ್ನೊಂದಿದೆ ಅದಕ್ಕೆ ಆ ಥರ ಒಂದು ಬ್ಯೂಟಿಫುಲ್ ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿ ಸುಮ್ಮನೆ ಪ್ರಮೋಷನಲ್ ಸಾಂಗ್ ಅಂದ ತಕ್ಷಣ ಬರೀ ಒಂದು ಕುಣಿಬೇಕು ಎಲ್ಲ ಗೆಟೊ ಕೆಟ್ಸ್ಕೊ ಗೆಟೊ ಅಲ್ಲ ದೇ ಆರ್ ಆಲ್ ಫ್ಯಾಂಟಾಸ್ಟಿಕ್ ಅವರು ಅವ್ರು ವೀಡಿಯೋ ನೋಡಿ ನಾನು ಆಮೇಲೆ ನೋಡಿದ ವಿಡಿಯೋಸ್ ಎಲ್ಲ ಅಷ್ಟು ನೋಡ್ತೀನಿ ನಾನು ಬಟ್ ನನ್ನ ಮಕ್ಕಳು ನೋಡಿದೆ ನನ್ನ ಮಕ್ಕಳು ನೋಡಿ ನಿವಿ ನೋಡಿದಾರೆ ಗೀತಾ ನೋಡಿದರೆ ಗೀತನಂತೂ ಯಾವಾಗಲೇ ಹೇಳ್ತಾ ಇರ್ತಾರೆ ಅಯ್ಯೋ ಎಷ್ಟು ಚೆನ್ನಾಗಿ ಮಾಡ್ತಾರೆ ಅಂತ ನಂಗೆ ಆಮೇಲೆ ಗೊತ್ತಾಗಿದ್ದು ಓ ಹಿಂಗೆ ಹಿಂಗಿದಾರೆ ಅಂತ ನೋಡಿದ್ರೆ ಏನು ಹಿಂಗೆ ಮಾಡ್ತಾರೆ ಅವರು ಸೊ ದಟ್ ಇಂಟ್ರೆಸ್ಟ್ ಅದಕ್ಕೆ ನೋಡಿ ಅವರು ಎಮೋಷನೇ ಆಗಲಿಲ್ಲ ಯೂಶ್ವಲ್ ಆಗಿ ದುಡ್ಡು ಜಾಸ್ತಿ ಆಗ್ತದೆ ಎಮೋಷನ್ ಆಗಿಬಿಡ್ತಾರೆ ಅವ್ರು ಎಮೋಷನ್ ಎಲ್ಲ ಪ್ರಮೋಷನೇ ಬೇಕಂತ ಬಿಟ್ಬಿಟ್ರು ಸೊ ಅಲ್ಲಿ ನೋಡಿ ಅವರು ಅವರು ಅಲ್ಲಿ ಆ ರೀತಿ ನಮಗೆ ಪ್ರೊಡ್ಯೂಸರು ಡೈರೆಕ್ಟರು ನಮ್ಮ ಕೋ ಆರ್ಟಿಸ್ಟ್ಗಳು ಎಲ್ಲರೂ ಆ್ಯಂಡ್ ದೆನ್ ಐ ವಾಸ್ ಲೋ ಏನಂತೀವಿ ನಾನು ಲಾಸ್ಟ್ ಇಯರ್ ಅದು ಕ್ಲೈಮ್ಯಾಕ್ಸ್ ಬೇಕರೆ ನನಗೆ ಅದು ಡಿಟೆಕ್ಟ್ ಆಯಿತು ಕ್ಯಾನ್ಸಲ್ ಅಂತ ಇವಾಗ ನಾನು ರಾಜಭೀಶ್ ಶೆಟ್ಟಿ ಅವರಾಗಲಿ ಉಪೇಂದ್ರ ಆಗಲಿ ಅರ್ಜುನ್ ಆಗಲಿ ರಮೇಶ್ ರೆಡ್ಡಿಯವರು ದೆನ್ ರವಿ ವರ್ಮ ಆಮೇಲೆ ಎಲ್ಲ ಫೈಟರ್ಸ್ ಎಲ್ಲರು ಇದ್ರು ಯಾಕಂದ್ರೆ ಒಬ್ಬರೊಬ್ಬರು ಮಾತ್ರ ಕ್ಯಾಮ್ರಾಮ್ಯನ್ನು ಆಲ್ ಹಿಡಿ ಟೀಮ್ ನನ್ನ ಒಂಥರ ಮಗು ಥರ ನೋಡ್ಕೊಂಡ್ರು ಆಮೇಲೆ ಡಸ್ಟ್ ಹಾಕ್ಬೋದು ಎಸ್ ಸಿ ಜಿ ಏ ಡಸ್ಟ್ ಹಾಕಿ ಏನಿದೆ ಪ್ರಾಬ್ಲಮ್ ಏನಿದೆ ಆಲ್ರೆಡಿ ಇದೇ ಒಳಗಡೆ ಇದೊಂದು ಸ್ವಲ್ಪ ಸೇರ್ಕೊಳ್ಳಿ ಬಿಡಿ ಏನಾಗುತ್ತೆ ನೋಡೋಣ ಮುಂದೆ ಅಂಥ ಒಂದು ಧೈರ್ಯ ಒಂದು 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 ಬಟ್ ಈ ಸಪೋರ್ಟ್ ಇದ್ದವ್ರೆ ಏನು ಮಾಡೋಕ್ಕಾಗ್ತದೆ ಹಂಡ್ರೆಡ್ ಪರ್ಸೆಂಟ್ ಸಪೋರ್ಟ್ ಲವ್ ಯಾವತ್ತೂ ಮರ್ಯೋಕ್ಕ ಹೇಳ್ತಾರಲ್ಲ ನಾನು ಗ್ರೇಟ್ ನಾನು ಗ್ರೇಟ್ ನಾನು ನಾನು ಗ್ರೇಟ್ ಮಾಡಿದೆ ಇವರು ನಾನೇ ನಾನಾಗ ಗ್ರೇಟ್ ಅಂತ ಅಂತೇಳಿ ಆಗಲ್ಲ ಯು ಕ್ಯಾನ್ ಬಿಕಮ್ ಗ್ರೇಟ್ ಬೈ ಯೋರ್ ಸೆಲ್ಫ್ ಬೇರೆ ಯಾರೂ ನಮ್ಮನ್ನ ಎತ್ತಬೇಕು ಅಷ್ಟೇ ಬಟ್ ಆ ಎತ್ತಕ್ಕೆ ಶಕ್ತಿ ಕೊಟ್ಟಿದ್ದು ಯೂನಿಟ್ಟು ನಮ್ಮ ಮೈ ಫ್ಯಾಮಿಲಿ ಗೀತಾ ಇರ್ಬೋದು ನಿವಿ ಇರ್ಬೋದು ಆ್ಯಂಡ್ ಅವ್ರ ಫ್ರೆಂಡ್ಸ್ ಶ್ರೀಯಂತ ಅವ್ರ ಫ್ರೆಂಡ್ ಬಂದಿದೆ ಇನ್ನೊಬ್ರು ಎವ್ರಿಬಡಿ ಇಸ್ ದಿ ಸೊ ನೀವಿದ್ರಿ ರಕ್ಷಿತಾ ಅವರಿದ್ರು ಅರ್ಜುನ್ ಜನಿ ಅರ್ಜುನ್ ಜನಿ ಅಂದರೆ ಮಗು ಥರ ಹತ್ಬಿಟ್ರವತ್ತು ಈ ವಾಸ್ ಕ್ರೈಂಗ್ ನನಗೆ ಅದು ನೋಡ್ಬಿಟ್ಟು ಇನ್ನೂ ಸಂಟಾಗೋಯ್ತು ಬಟ್ ರಿಯಲಿ ಫಗೆಟ್ ದಟ್ ಆ್ಯಂಡ್ ಇಟ್ ವಾಸ್ ಫೆಂಟಾಸ್ಟಿಕ್ ಆಮೇಲೆ ಈ ಸಾಂಗ್ ನೋಡಿದ್ಮೇಲಂತೂ ಮಾಡ್ಬೇಕಂತ ನಾ ಆವಾಗಿಂದ ಅಲ್ಲಿ ಆಪ್ರೇಷನ್ ಆದ ತಕ್ಷಣ ಒಂದು ಒಂದು ಇಲ್ಲಾಂದ್ರೆ ಒಂದು ಮೂರ್ನಾ ಫೋನ್ ಮಾಡ್ತಾಯಿದ್ದೆ ಅರ್ಜುನಿಗೆ ಅರ್ಜುನ್ ಏನು ನಡೀತಾ ಇದೆ ಏನಾಯ್ತು ಯಾಕೆ ಡಬ್ಲಿಂಗ್ ಮಾಡಿಲ್ಲ ಅವರು ಇವ್ರು ಯಾಕೆ ಡಬ್ಬಿಂಗ್ ಮಾಡಲಿಲ್ಲ ನಾನು ಅಷ್ಟೇ ಯಾವ್ದು ಥರ ತಿಂತಾ ಇರ್ತೀನಿ ರಾಜ ಓಹ್ ಎಲ್ಲರೂ ಹೆಂಗ ಲಾಸ್ಟ್ ಹೇಳ್ಬೇಕು ಏನು ನನ್ನ ಮಗ ಯಾವಾಗಲೂ ಫೋನ್ ಮಾಡಿ ಇಪ್ಪತ್ನಾಲ್ಕು ಗಂಟೆ ಫೋನ್ ಮಾಡಿ ಅವ್ನು ಗೀತಾ ಕೇಳಿ ಯಾರು ಫೋನ್ ಅರ್ಜುನ್ ಗಾಂತ್ಗೆ ಎಸ್ ಬರೀ ಇದೆ ನನಗೆ ಯಾಕಂದರೆ ಕನ್ಸರ್ನ್ ಅಷ್ಟೇ ಈ ಸಿನಿಮಾದಲ್ಲಿ ಯಾಕೆ ಒಂದು ಇಷ್ಟೊಂದು ಲವ್ ಅಂತ ಗೊತ್ತಿಲ್ಲ ಭವಿಷ್ಯ ನೀವು ಸಿನಿಮಾದಲ್ಲಿ ನೋಡ್ಬೇಕಾದ್ರೆ ಐ ಥಿಂಕ್ ಎವ್ರಿಬಡಿ ವಿ ರಿಲೇಟ್ ಫಿಲಮ್ ಆ್ಯಂಡ್ ಸತ್ಯ ಇರ್ಬೋದು ಕ್ಯಾಮ್ರಾ ವರ್ಕ್ ಇರ್ಬೋದು ತುಂಬ ನನಗೆ ಸತ್ಯ ಕಡೆ ಯಾವ ಅಸಿಸ್ಟೆಂಟ್ ಆಗಿದೆ ರಾಜನ್ ಅಸಿಸ್ಟೆಂಟ್ ಆಗಿದೆ ಅವಾಗಿಂದ ನಂಗೆ ಚೆನ್ನಾಗಿ ಗೊತ್ತವರು ಈಗ ಒನ್ ಡೇ ಈ ವಾಸ್ ಸೋ ಬ್ಯೂಟಿಫುಲ್ ಆ್ಯಂಡ್ ಹಾರ್ಡ್ ವರ್ಕಿಂಗ್ ಒಂದು ಈ ವಿಲ್ ಬಿಕಮ್ ಎ ಟಾಪ್ ಮೋಸ್ಟ್ ಕ್ಯಾಮ್ರಾಮ್ಯನ್ ಇವತ್ತು ನಮ್ಮ ಭಾರತ ದೇಶದಲ್ಲಿ ಒನ್ ಆಫ್ ದ ಟಾಪ್ ಮೋಸ್ಟ್ ಮ್ಯಾನ್ ಅಂತ ತಪ್ಪಾಗಲ್ಲ ಆ್ಯಂಡ್ ಎಡಿಟಿಂಗ್ ಇರ್ಬೋದು ಆ್ಯಂಡ್ ಆನಂದ್ ಅಡ್ಡಿ ಅವರು ಈ ರೈಟ್ಸ್ ತಗೊಂಡಿದ್ದಾರೆ ಅದು ಒಳ್ಳೆ ಫಿಲಮ್ ಆಗುತ್ತೆ ಅಂತ ಒಂದು ಭರವಸೆ ಇದೆ ರಾಜೀರ್ ಶೆಟ್ಟಿ ಹೇಗ್ದಂಗೆ ಹಂಡ್ರೆಡ್ ಪರ್ಸೆಂಟ್ ಇದು ಬರೀ ಸ್ಯಾಂಡ್ಲ್ವುಡ್ ಅಲ್ಲ ಇಲ್ಲ ಇಡೀ ದೇಶ ನೋಡೋಂಥ ಸಿನಿಮಾ ಆಗುತ್ತೆ ಅಂತ ಒಂದಿದೆ ಬಟ್ ಖಂಡಿತ ಆಗುತ್ತೆ ಬಂದು ನೋಡಿದಾಗ ಲಾಟ್ ಆಫ್ ಥಿಂಗ್ಸ್ ಇದೆ ದಿ ವಿಲ್ ಟೇಕ್ ಇಟ್ ತೆಗೆದು ನನಗಂತೂ ಭಾಳ ಇಷ್ಟ ಆಯಿತು ಆ್ಯಂಡ್ ಇಲ್ಲಿ ನಾವು ನಾವೆಲ್ಲರೂ ಒಂದು ಸ್ನೇಹಿತರ ಥರ ಒಂದು ಮೂರು ಜನ ಬಂದು ಮಕ್ಕಳು ಥರ ಬಂದು ಮಾಡಿಬಿಟ್ಟು ಹೋಗಿದ್ವಿ ಆ್ಯಕ್ಟಿಂಗ್ನ ಹಂಡ್ರೆಡ್ ಪರ್ಸೆಂಟ್ ಇವ್ರು ಹೇಳಿದ್ರು ಪಾಪ ದೊಡ್ಡ ದೊಡ್ಡದಾಗಿ ಹೇಳಿದ್ರು ಶಿವಣ್ಣ ನೋಡಿದ್ರೆ ವಿಸಿಲ್ ಹೊಡಿತೀನಿ ಬಟ್ ಏನು ಹೇಳಿದ್ರು ಅವ್ರ ಪರ್ಫಾಮ್ ನೋಡ್ಬೇಕು ಅನ್ನೋ ಅಷ್ಟೇ ಭಾಳ ಬ್ಯೂಟಿಫುಲ್ ಆಗಿರುತ್ತೆ ಯಾಕೆ ಇನ್ನೊಬ್ರು ಪರ್ಫಾಮೆನ್ಸ್ ಬರಬೇಕಾದ್ರೆ ಇನ್ನೊಬ್ರು ಆರ್ಟಿಸ್ಟ್ ಎತ್ಕೊಟ್ರೆ ಅದು ಬರೋದು ನಾನು ಹಂಗೆ ಮಾಡಿದ್ರೆ ಅವ್ರು ಮಾಡೋಕ್ಕಾಗೋದು ಅವ್ರು ಹಂಗೆ ಮಾಡಿದ್ರೆ ನಾನು ಮಾಡೋಕ್ಕಾಗೋದು ಇದು ಪರಸ್ಪರ ಏನಂತೀವಿ ಇದು ಇಂಟರ್ಡಿಪೆಂಡೆನ್ಸ್ ಅಷ್ಟೇ ಇಟ್ ವಾಸ್ ಫ್ಯಾಂಟಾಸ್ಟಿಕ್ ಆ್ಯಂಡ್ ಥ್ಯಾಂಕ್ಸ್ ಅರ್ಜುನ್ ಥ್ಯಾಂಕ್ಸ್ ಹೇಳಬೇಕು ಒಳ್ಳೆಯ ಒಂದು ಕಾನ್ಸೆಪ್ಟ್ ತಂದಿದ್ದಾರೆ ಈ ಕಾನ್ಸೆಪ್ಟ್ ಎಲ್ಲರಿಗೂ ಇಷ್ಟ ಆಗಬೇಕಂತ ನನ್ನ ಆಸೆ ಆ ದೇವ್ರಿಗೆ ಪ್ರಾರ್ಥನೆ ಮಾಡ್ಕೊಳ್ಳೋದೇ ಎಲ್ರಿಗೂ ಇಷ್ಟ ಆಗಲಿ ದೇವ್ರೆ ಇದು ಡಿಸೆಂಬರ್ ಟ್ವೆಂಟಿ ಫ್ತ್ ನೋಡಿದಾಗ ಈ ಕ್ರಿಸ್ಮಸ್ ಗಿಫ್ಟು ದೇವ್ರ ಬಗ್ಗೆನೇ ಸಿನಿಮಾ ಯೇಸು ಬಗ್ಗೆನೇ ಇದು ಅದು ಆ ಸಿನಿಮಾ ಹಂಗೆ ಆಗಲಿ ಅಂತ ಅಷ್ಟೇ